ಪ್ರಾಚೀನ ಕಾಲದಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಕೆಲವರಿಗೆ ತಾವು ಏನು ಅಂತ ಹೇಳ್ಕೊಳಕ್ಕಾಗುತ್ತೆ, ಹೆಮ್ಮೆ ಇರುತ್ತೆ, ಹೆಗ್ಗಳಿಕೆ ಇರುತ್ತೆ. ಮತ್ತೆ ಕೆಲವರಿಗೆ ತಾವು ಏನು ಅಂತ ವ್ಯಕ್ತಪಡಿಸ್ಕೋಬೇಕಾದ್ರೆ ತುಂಬ ನೋವಿರುತ್ತೆ, ಸಂಕಟ ಇರುತ್ತೆ, ಅವಮಾನ ಇರುತ್ತೆ. ಇದು ಕೇವಲ ಜಾತಿ, ಮತ, ಧರ್ಮಗಳ ಕಾರಣಕ್ಕಾಗಿ ಮಾತ್ರ ಇರುತ್ತೆ ಅಂತ ಅನ್ಕೋಬೇಡಿ. ಈ ದೇಶದಲ್ಲಿ ಅಸ್ಪೃಶ್ಯರು, ದಲಿತರು ಅನುಭವಿಸಿದ ಯಾತನೆಗಳಿದಾವಲ್ಲ, ಅದು ಜಾತಿಯ ಕಾರಣಕ್ಕಾಗಿ, ಧರ್ಮದ ಕಾರಣಕ್ಕಾಗಿ ನಡೆದಿರುವಂತಹ ಸಂಕಟಗಳು, ದಬ್ಬಾಳಿಕೆಗಳು. ಆದರೆ ಲೈಂಗಿಕ ತಾರತಮ್ಯದ ಕಾರಣಕ್ಕಾಗಿ ನಡೆಯುವಂಥ ಈ ನೋವಿನ ಪರಿಸ್ಥಿತಿ ಇದೆಯಲ್ಲ, ಇದನ್ನ ಹೇಗೆ ವ್ಯಕ್ತ ಮಾಡೋದು? ಕನ್ನಡ ಸಾಹಿತ್ಯದಲ್ಲಿ ಈ ಥರದ ಅನೇಕ ಸಂಗತಿಗಳು ನಮ್ಮಲ್ಲಿದ್ದಾವೆ. ನಮ್ಮ ಪಲ್ಲವಿಯವರು ಮೊದಲಿಗೆ ಅದು ದಾಸಿಮಯ್ಯನ ವಚನ, 11ನೇ ಶತಮಾನ, 12ನೇ ಶತಮಾನ ಅಲ್ಲ, ದಾಸಿಮಯ್ಯ ಅಂತೇಳಿ ಕನ್ನಡದ ಕಿಶೋರಿಗೆ ಗೊತ್ತಿರುತ್ತೆ, ಅವರು ಕನ್ನಡ ಸಾಹಿತ್ಯದ ವಿದ್ಯಾರ್ಥಿ. ದಾಸಿಮಯ್ಯ ಅಂತ ಕನ್ನಡದ ಮೊಟ್ಟ ಮೊದಲ ವಚನಕಾರ, ಆದ್ಯ ವಚನಕಾರ ಅಂತ ಕರೀತಾರೆ ಆತನ್ನ. ಅವನು ಮೊಲೆಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳುವಾತ್ಮನು ಹೆಣ್ಣೂ ಅಲ್ಲ ಗಂಡು ಅಲ್ಲ ರಾಮನಾಥ. ಈ ನಡುವೆ ಸುಳಿಯುವ ಆತ್ಮ ಇದೆಯಲ್ಲ, ಈ ಆತ್ಮಕ್ಕೆ ನೀವು ಯಾವ ಲೈಂಗಿಕ ಹೊದಿಕೆಯನ್ನು ಹೊರಿಸೋದಕ್ಕೆ ಸಾಧ್ಯ ಇದೆ? ಮೇಲ್ಗಡೆ ದೇಹಕ್ಕೆ ಏನು ಬೇಕಾದರೂ ನೀವು ಗಂಡು ಅಂತ ಹೇಳ್ಬೋದು, ಹೆಣ್ಣು ಅಂತ ಹೇಳ್ಬೋದು, ಮತ್ತೊಂದು ಅಂತ ಹೇಳ್ಬೋದು. ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಸಾಮಾನ್ಯವಾಗಿ ನಾವು ಯಾವಾಗಲೂ ಧರ್ಮ ಅಂತಿರ್ತೀವಿ, ಆಧ್ಯಾತ್ಮ ಅಂತಿರ್ತೀವಿ, ಅದನ್ನ ಮಾರಾಟದ ದಂಧೆಯನ್ನಾಗಿಯೂ ಕೂಡ ಮಾಡ್ಕೊಂಡಿದ್ದೀವಿ. ದೇವರು, ಧರ್ಮ, ಆಧ್ಯಾತ್ಮ ಇದೆಲ್ಲವನ್ನ. ಧರ್ಮ ಅಂತಂದ್ರೆ ಏನು? ಹಿಂದೂ ಧರ್ಮ ಅಲ್ಲ, ಕ್ರೈಸ್ತ ಧರ್ಮ ಅಲ್ಲ, ಇಸ್ಲಾಂ ಧರ್ಮ ಅಲ್ಲ, ಇವ್ಯಾವ ಧರ್ಮಗಳಲ್ಲ. ಧರ್ಮ ಅಂದ್ರೆ ಮನುಷ್ಯನ ನಡವಳಿಕೆ. ನಾನು ಇನ್ನೊಬ್ಬ ಮನುಷ್ಯನ ಜೊತೆಯಲ್ಲಿ ಹೇಗೆ ನಡ್ಕೊಳ್ತೀನಿ ಅನ್ನೋದೇ ನಿಜವಾದ ಧರ್ಮ. ಆಧ್ಯಾತ್ಮ ಅಂದ್ರೆ ನನ್ನ ಪ್ರಕಾರ ಮಾತ್ರವೇ ಅಲ್ಲ, ನೀವು ನಮ್ಮ ಶಿಶುನಾಳ್ ಶರೀಫರ ಕೀರ್ತನೆಗಳನ್ನ ಕೇಳಿರ್ತೀರಿ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಈ ಥರದ ಕೀರ್ತನೆಗಳನ್ನು ಕೇಳಿರ್ತೀರಿ ನೀವು. ಅಲ್ಲಿರುವ ಎಂಥ ಒಂದು ಅದ್ಭುತವಾದ ಧ್ವನಿ ಇದೆ ಅಂತಂದ್ರೆ ಶರೀಫರ ಕೀರ್ತನೆಯಲ್ಲಿ ಆಧ್ಯಾತ್ಮ ಅಂದ್ರೆ ದೇಹದ ಮೇಲಿನ ಮೋಹವನ್ನು ಕಳ್ಕೊಳ್ಳೋದು. ಆಧ್ಯಾತ್ಮ ಅಂದ್ರೆ ಗಂಟೆ ತಗೊಂಡು ಗಂಟೆ ಅಳ್ಳಾಡಿಸಿ ಪೂಜೆ ಮಾಡೋದು, ಕಾಯಿ ಹೊಡೆಯೋದು, ಕರ್ಪೂರ ಹಚ್ಚೋದು, ಇವೆಲ್ಲ ಆಚರಣೆಗಳು. ಇವೆಲ್ಲ ದೇಹದ ಮೇಲಿನ ಮೋಹವನ್ನು ಕಳ್ಕೊಳ್ಳೋದಿದೆಯಲ್ಲ, ಇದು ನಿಜವಾದ ಆಧ್ಯಾತ್ಮ. ಸ್ಪಿರಿಚುಯಾಲಿಟಿ ಅಂತ ನೋಡಿ ಇಂಗ್ಲಿಷ್ನಲ್ಲಿ. ಅದು ಆ ಥರದ ಒಂದು ಆಧ್ಯಾತ್ಮದ ತುತ್ತ ತುದಿಗೆ ತಲುಪಬೇಕಾದ್ರೆ ನಾವು ಎಲ್ಲ ವ್ಯಾಮೋಹಗಳಿಂದ, ದೇಹದ ವ್ಯಾಮೋಹ ಇರ್ಬೋದು, ಜಾತಿಯ, ಮತದ, ಧರ್ಮದ ವ್ಯಾಮೋಹ ಇರ್ಬೋದು, ಅಥವಾ ಹಣದ, ಅಧಿಕಾರದ ವ್ಯಾಮೋಹ ಇರ್ಬೋದು, ಇವೆಲ್ಲವುಗಳಿಂದ ನಾವು ಮುಕ್ತರಾಗಬೇಕಾಗಿದೆ.
ಆ ಥರದ ಮುಕ್ತತೆಯನ್ನು ಪಡೀದೇ ಇದ್ರೆ ಬಹಳ ಕಷ್ಟ. ನಾವು ದುಷ್ಟ ಮನುಷ್ಯರು. ನಮ್ಗೆ ಎಂಥ ಒಂದು ಭ್ರಮೇಲಿ ಬದುಕ್ತಾ ಇದ್ದೀವಿ ಅಂತಂದರೆ, ಸಾವಿರಾರು ವರ್ಷಗಳ ಕಾಲ ಈ ಭೂಮಿಯ ಮೇಲಿರ್ತೀವಿ ಅಂತ ತಿಳ್ಕೊಂಬಿಟ್ಟಿದೀವಿ ನಾವು. ನಮಗೆ ಸಾವೇ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದೀವಿ. ಎಷ್ಟು ಸಾವಿರ ವರ್ಷ ಬದುಕ್ತೀವೋ ಅನ್ನೋ ಕಾರಣಕ್ಕಾಗಿ ಭ್ರಷ್ಟಾಚಾರ ಮಾಡ್ತೀವಿ, ದುರಾಚಾರ ಮಾಡ್ತೀವಿ, ನೀಚತನ ತೋರಿಸ್ತೀವಿ, ಸುಳ್ಳು ಹೇಳ್ತೀವಿ, ವಂಚನೆ ಮಾಡ್ತೀವಿ, ದೌರ್ಜನ್ಯ ನಡೆಸ್ತೀವಿ, ದಬ್ಬಾಳಿಕೆ ಮಾಡ್ತೀವಿ. ನಾನು ಕನ್ನಡ ಸಾಹಿತ್ಯದ ಸಂಗತಿಗಳನ್ನ ನಿಮಗೆ ಇಲ್ಲಿ ಸುದೀರ್ಘವಾಗಿ ಹೇಳಕ್ ಸಾಧ್ಯ ಇಲ್ಲ. ಕನ್ನಡದಲ್ಲಿ ಮೊದಲನೇ ಕವಿ ಪಂಪ ಅಂತ ಇದ್ದಾನೆ. ಅವನು ಒಂದು ಆದಿಪುರಾಣ ಅಂತ ಒಂದು ಮಹಾಕಾವ್ಯವನ್ನ 1000 ವರ್ಷದ ಹಿಂದೆ ಬರೆದಿದ್ದಾನೆ. ಅದರೊಳಗಿರುವ ಆ ಭರತ ಬಾಹುಬಲಿಯ ಪ್ರಸಂಗದೊಳಗೆ ಅಣ್ಣ ತಮ್ಮಂದಿರು ಯುದ್ಧ ಮಾಡಕ್ ಶುರು ಮಾಡ್ಬಿಡ್ತಾರೆ ರಾಜ್ಯಕ್ಕೋಸ್ಕರ. ಅಣ್ಣನಿಗೆ ಇಡೀ ಪ್ರಪಂಚನೇ ಗೆದ್ಕೊಂಡು ಚಕ್ರವರ್ತಿಯಾಗಿ ಬರ್ತಾನೆ. ತಮ್ಮಂದಿರನ್ನೂ ಗೆಲ್ಲಬೇಕು ಅಂತ ಆದಾಗ ಅವನು ತಮ್ಮಂದಿರ ಮೇಲೆ ಯುದ್ಧ ಮಾಡಕ್ ಹೋಗ್ತಾನೆ. ಅವಾಗ ಅವ್ರ ತಮ್ಮಂದಿರೆಲ್ಲರೂ ಆ ಭೂಮಿಯನ್ನು ನೀನು ಇಟ್ಕೊಳಪ್ಪ, ನಾವು ಸನ್ಯಾಸ ತಗೊಳ್ತೀವಿ ಅಂತ ಹೊರಟೋಗ್ತಾರೆ ಉಳಿದ 99 ಜನ. ಆದರೆ ಕೊನೆಯ ತಮ್ಮ ಬಾಹುಬಲಿ, ಬಾಹುಬಲಿ ಗೊತ್ತಾ ನಿಮಗೆ? ಶ್ರವಣಬೆಳಗೊಳ ನೋಡಿದ್ದೀರಾ? ಗೊಮ್ಮಟೇಶ್ವರ. ಆ ಗೊಮ್ಮಟೇಶ್ವರನೇ ಬಾಹುಬಲಿ. ಅವನು ಅಣ್ಣನ ಜೊತೆಯಲ್ಲಿ ಯುದ್ಧಕ್ಕೆ ನಿಲ್ತಾನೆ. ಪ್ರತಿಯೊಂದರೊಳಗೂ ಯುದ್ಧದಲ್ಲಿ ತಮ್ಮ ಗೆಲ್ತಾ ಹೋಗ್ತಾನೆ. ಕೊನೆಗೆ ಅಣ್ಣ ಏನು ಮಾಡ್ತಾನೆ ಅಂತಂದ್ರೆ, ಗೆದ್ದುಬಿಟ್ನಲ್ಲ ತಮ್ಮ ಅನ್ನುವ ಒಂದು ಆತಂಕಕ್ಕೆ ಗುರಿಯಾಗಿ ಅವನ ಮೇಲೆ ಧರ್ಮಚಕ್ರವನ್ನ, ಚಕ್ರರತ್ನವನ್ನ ಪ್ರಯೋಗ ಮಾಡ್ತಾನೆ. ಆದರೆ ಬಾಹುಬಲಿಯನ್ನು ಅದು ಕೊಲ್ಲಲ್ಲ. ಬಾಹುಬಲಿ ಆ ಯುದ್ಧದಲ್ಲಿ ಗೆದ್ದು ಅಣ್ಣನನ್ನ ಏನು ಅನಾಮತ್ತಾಗಿ ಮೇಲೆ ಎತ್ಕೊಂಡ್ಬಿಡ್ತಾನೆ, ಹಿಂಗೆ ಇನ್ನೇನು ಕೆಳಕಾಕಿ ಸಾಯಿಸ್ಬಿಡ್ಬೇಕು ಅಂತ. ಮೇಲೆ ಎತ್ಕೊಂಡಾಗ ಅವನ ಮನಸ್ಸು ಯೋಚನೆ ಮಾಡುತ್ತೆ, ಯಾತಕ್ಕೆ ನಾನು ನನ್ನ ಅಣ್ಣನ ಮೇಲೆ ಯುದ್ಧ ಮಾಡ್ತಾ ಇದ್ದೀನಲ್ಲ, ಈ ರಾಜ್ಯ ಅನ್ನೋದಿದೆಯಲ್ಲ, ಅಧಿಕಾರದ ಮೋಹ ಅನ್ನೋದಿದೆಯಲ್ಲ, ಎಂಥ ನಶ್ವರವಾದದ್ದು, ಈ ಜೀವನವೇ ಅಶಾಶ್ವತವಾದದ್ದು. ಅದಕ್ಕೆ ಹೇಳ್ತಾನೆ ಅಣ್ಣನಿಗೆ, ನಿಧಾನ ಕೆಳಗೆ ಹೇಳ್ತಾನೆ, ಅಣ್ಣ ನೀನೊಲಿದ ಲತಾಂಗಿಗುಂ ಧರೆಗುಂ ಆಟಿಸಿದಂದು ಎನ್ನ ನೆಗಳತೆ ಮಾಸದೆ ಅಂತ ಹೇಳ್ತಾನೆ. ಅಣ್ಣನಾದ ನೀನು ಒಲಿದ ಲತಾಂಗಿಗೆ, ಲತಾಂಗಿ ಅಂದ್ರೆ ಹೆಣ್ಣು, ನೀನು ಇಷ್ಟಪಟ್ಟ ಹೆಣ್ಣಿಗೆ, ಧರೆಗುಂ ನೀನು ಆಸೆ ಪಟ್ಟ ಈ ಭೂಮಿಗೆ, ತಮ್ಮನಾದ ನಾನು ಆಸೆ ಪಟ್ಟರೆ ನನ್ನ ನೆಗಳತೆ ಕೀರ್ತಿ ಮಾಸಿ ಹೋಗೋದಿಲ್ವಾ? ಬೇಡ ತಗೊಳ್ಳೋಣ, ಇದೆಲ್ಲ ತಗೊಂಡ್ಬಿಟ್ಟು ನಾನು ಸನ್ಯಾಸವನ್ನ ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತಾನೆ. ಜೀವನದ ನಶ್ವರತೆಯನ್ನ ಅದು ಹೇಳ್ತಾ ಇದೆ. ನಮ್ಮೆಲ್ಲರ ಜೀವನ ಇಷ್ಟು ನಶ್ವರವಾದದ್ದು, ಅಶಾಶ್ವತವಾದದ್ದು. ಯಾವ ಕ್ಷಣದಲ್ಲಿ ಬೇಕಾದರೂ ಉರಿಯುವ ದೀಪ ಆರಿ ಹೋದ ಹಾಗೆ ನಮ್ಮ ದೇಹದಿಂದ ಉಸಿರು ಹೊರಟೋಗ್ಬಿಡ್ಬೋದು.
ಈ ಸತ್ಯ ಅರ್ಥ ಮಾಡ್ಕೊಳ್ಳದಲೇ ನಾವು ಈ ಭೂಮಿಯ ಮೇಲೆ ಬಹಳ ದೊಡ್ಡ ಚಕ್ರಾಧಿಪತಿಗಳು ಅನ್ನೋ ಹಾಗೆ ವಂಚನೆಗೆ ತೊಡಗಿದ್ದೀವಿ. ಇದನ್ನು ಬಿಡಬೇಕು. ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ, ಅವನು ಯಾರಾದರೂ ಆಗಿರಲಿ, ಗಂಡಾಗ್ಲಿ ಹೆಣ್ಣಾಗ್ಲಿ, ಹೆಣ್ಣು ಅಲ್ಲದ ಗಂಡು ಅಲ್ಲದ ವ್ಯಕ್ತಿಯಾಗ್ಲಿ, ಇವ್ರು ಯಾರು ಕೇಳ್ಕೊಂಡು ಪಡ್ಕೊಂಡು ಹುಟ್ಟು ಬಂದಿರೋರಲ್ಲ ಇವರು. ನಾನು ಹೀಗೆ ಹೆಣ್ಣಾಗಿ ಹುಟ್ಟಬೇಕು ಅಂತ ನಾವ್ಯಾರಾದ್ರೂ ಅಥವಾ ಗಂಡಾಗಿ ಹುಟ್ಟಬೇಕು ಅಂತ ಯಾರಾದ್ರೂ ಅರ್ಜಿ ಹಾಕೊಂಡು ಹುಟ್ಟಿದೀವಾ? ಹುಟ್ಟಿದೀವಿ ಅಷ್ಟೇ, ನೈಸರ್ಗಿಕವಾಗಿ ಹುಟ್ಟಿದೀವಿ ಅಷ್ಟೇ ಹೊರತು ಬೇರೆ ಯಾವುದೂ ಅಲ್ಲ. ಹಾಗಾಗಿ ಸಹಜವಾಗಿ ಹುಟ್ಟಿರುವ ಹಾಗೆ ಸಹಜವಾಗಿ ನಾವು ಬದುಕನ್ನು ಕಟ್ಕೋಬೇಕಾಗ್ತದೆ, ಬಾಳ್ಬೇಕಾಗ್ತದೆ. ಚರಾಚರಗಳಿಗೂ ಬದುಕುವ, ಒಂದು ಇರುವೆಗೂ ಬದುಕುವ ಹಕ್ಕಿದೆ ಈ ಭೂಮಿಯ ಮೇಲೆ. ಇರುವೆ ಅಂತ ಒಂದು ಸಣ್ಣ ಜೀವಿ ನಾಶ ಆಗೋದ್ರೆ ಅದು ಮನುಷ್ಯ ನಾಶದ ಮುನ್ನುಡಿ, ಮನುಷ್ಯ ನಾಶಕ್ಕೆ ಬರೆದಂತ ಮುನ್ನುಡಿ. ಈ ಥರದ ಸತ್ಯಗಳನ್ನು ಅರ್ಥ ಮಾಡಿಕೊಂಡಾಗ ನಾವು ನೆಮ್ಮದಿಯಾಗಿ ಇಡೀ ಜಗತ್ತಿನಲ್ಲಿ ವಿಶ್ವಮಾನವ ಪ್ರಜ್ಞೆಯನ್ನು ಇಟ್ಕೊಂಡು ಬದುಕೋಕೆ ಸಾಧ್ಯ ಆಗುತ್ತೆ. ಇದನ್ನ ಅರ್ಥ.